ನೋಡಿ, ಇದೀಗ ನಟಿ ರಮ್ಯಾ ಪರ ಬ್ಯಾಟಿಂಗ್ ಬೀಸಿದ್ದಾರೆ ಪ್ರಥಮ್. ನಾನು ನಟಿ ರಮ್ಯಾ ಮೇಡಂ ಪರ ನಿಲ್ತೀನಿ, ನಾವೆಲ್ಲರೂ ನಟಿ ರಮ್ಯಾ ಪರವಾಗಿ ನಿಲ್ಲೋಣ, ನಟಿ ರಮ್ಯಾ ಅವರ ಆತ್ಮಗೌರವ ಪರ ನಿಲ್ಬೇಕು, ನಿಲ್ಲದಿದ್ರೆ ಕಲಾವಿದರಾಗೋಕೆ ನಾಚಿಕೆ ಆಗ್ಬೇಕು ನಮ್ಗೆ ಅಂತ ಹೇಳಿ ಟ್ವೀಟ್ ಮೂಲಕ ಪ್ರಥಮ್ ಅವರು ಹೇಳಿರುವಂತದ್ದು. ಟ್ವೀಟ್ ಮೂಲಕ ಸಪೋರ್ಟ್ ಮಾಡ್ತಿದ್ದಾರೆ ಆ ನಟಿ ರಮ್ಯಾ ಅವರಿಗೆ. ನೋಡಿ, ಹೆಣ್ಣು ಮಕ್ಕಳ ವಿಚಾರ ಅಂತ ಬಂದಾಗ ನಾವು ಎಲ್ಲರೂ ಕೂಡ ನಿಲ್ಬೇಕು. ಅದ್ರಲ್ಲೂ ಕೂಡ ನಾನು ಒಬ್ಬ ಕಲಾವಿದ ಆಗಿದ್ದೇನೆ, ಹಾಗಾಗಿ ಕಲಾವಿದರಾಗಿದ್ರು ಕೂಡ ಈ ಒಂದು ವಿಚಾರದಲ್ಲಿ ಏನು ಬಹಳಷ್ಟು ಕಾಂಟ್ರವರ್ಸಿ ನಡೀತಾ ಇದೆ. ಇದೇ ಒಂದು ವಿಚಾರದಲ್ಲಿ ಒಂದು ಕಡೆ ಪ್ರಥಮ್ ಕಾಂಟ್ರವರ್ಸಿ ಏನೋ ನಡೀತಾ ಇದೆ ಹೌದು, ಮತ್ತೊಂದು ಕಡೆ ನಟಿ ರಮ್ಯಾ ಕಾಂಟ್ರವರ್ಸಿ ಕೂಡ ನಡೀತಾ ಇದೆ. ಇನ್ನು ಇದೇ ವಿಚಾರದಲ್ಲಿ ಇದೀಗ ಸಡನ್ ಆಗಿ ನಟ ಪ್ರಥಮ್ ಅವ್ರು ಟ್ವೀಟ್ ಮಾಡ್ತಾರೆ, ನೋಡಿ ನಾನಿರೋದೇ ರಮ್ಯಾ ಮೇಡಮ್ ಅವರ ಪರವಾಗಿ, ಹೆಣ್ಣು ಮಕ್ಕಳ ಪರವಾಗಿ ನಾನು ಇರ್ಬೇಕು, ಅದ್ರಲ್ಲೂ ಕೂಡ ನಾನೊಬ್ಬ ನಟ ಆಗಿದ್ದೇನೆ, ಒಬ್ಬ ಕಲಾವಿದ ಆಗಿದ್ದೇನೆ, ಕಲಾವಿದ ಆಗಿರೋ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ನಟಿಯ ಸಪೋರ್ಟಿಗೆ ನಿಲ್ಬೇಕು, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳು ಅಂತ ವಿಚಾರ ಬಂದಾಗ ಖಂಡಿತವಾಗೂ ಖಂಡಿತವಾಗಿಯೂ ಕೂಡ ನಾನು ಅವ್ರ ಪರವಾಗೇ ನಿಲ್ತೇನೆ ಅಂತ ಹೇಳಿ ಒಂದ್ ರೀತಿ ನಟಿ ರಮ್ಯಾ ಪರವಾಗಿ ಅವರು ಡೈರೆಕ್ಟ್ ಆಗಿ ಮಾತಾಡ್ತಾ ಇದ್ದಾರೆ, ಅದು ಕೂಡ ಟ್ವೀಟ್ ಮೂಲಕ. ಸೊ ಇದೆಲ್ಲ ನೋಡ್ತಾ ಇದ್ರೆ ಒಂದ್ ಕಡೆ ಫ್ಯಾನ್ ವಾರ್ ನಡೀತಾ ಇದೆ, ಒಂದ್ ಕಡೆ ನಟಿ ರಮ್ಯಾ ಹೇಳಿರುವಂತದ್ದು ಏನು, ನಿನ್ನೆ ಮೊನ್ನೆ ಅಷ್ಟೇ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಏನು ಅಂತಂದ್ರೆ ನೋಡಿ, ದರ್ಶನ್ ಫ್ಯಾನ್ಸ್ ಏನಿದ್ದಾರೆ ಹೆಂಗಂದ್ರೆ ಹಂಗ್ ಮಾತಾಡ್ತಾರೆ, ಅದು ಹೆಣ್ಮಕ್ಳು ವಿಚಾರದಲ್ಲೇ ಇರ್ಬೋದು, ಅವ್ರ ಮನಸ್ಥಿತಿ ಬದಲಾಗೋದಿಲ್ಲ. ಪವಿತ್ರ ಗೌಡಗೆ ಏನು ಮೆಸೇಜಸ್ ಮಾಡಿದ್ರೆ ಅಥವಾ ಕಮೆಂಟ್ಸ್ ಮಾಡಿದ್ರೆ ಒಂದು ನ್ಯಾಯ, ಬೇರೆ ಹೆಣ್ಮಕ್ಳಿಗೆ ಕಮೆಂಟ್ಸ್ ಮಾಡಿದ್ರೆ ಮೆಸೇಜ್ ಮಾಡಿದ್ರೆ ಮತ್ತೊಂದು ನ್ಯಾಯನಾ ಅಂತ ಹೇಳಿ ನಟಿ ರಮ್ಯಾ ಅವರು ಸಿಕ್ಕಾಪಟ್ಟೆ ಅವರು ವಾ ಏನು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಮಾತಾಡಿದ್ರು. ಇನ್ನು ಇದೇ ವಿಚಾರದಲ್ಲಿ ಒಂದ್ ಸ್ವಲ್ಪ ಒಂದು ಗ್ಯಾಪ್ ತಗೊಂಡು ಏನೋ ನಟ ಪ್ರಥಮ್ ಕೂಡ ಕಾಂಟ್ರವರ್ಸಿಯಲ್ಲಿ ಬರ್ತಾ ಇದ್ರು. ಏನು ಅಂತಂದ್ರೆ ಆ ಇವರು ದರ್ಶನ್ ಫ್ಯಾನ್ಸ್ ಅವ್ರಿಗೆ ಧಮಕಿ ಹಾಕ್ತಿದ್ದಾರೆ ಅನ್ನುವಂತ ವಿಚಾರ ಬಂತು.
ಅಲ್ಲಿ
ದರ್ಶನ್ ಇಲ್ಲೂ ಕೂಡ ದರ್ಶನ್ ಫ್ಯಾನ್ಸೇ ಬಂದ್ರು, ಅಲ್ಲೂ ಕೂಡ ದರ್ಶನ್ ಫ್ಯಾನ್ಸೇ ಬಂದ್ರು ಅಲ್ವಾ? ಎಲ್ಲ ಎರಡೂ ಕೇಸ್ ಸೇಮ್ ಸೇಮ್ ಅಂತ ಅನಿಸ್ತಾ ಇದೆ, ಎರಡೂ ಕೂಡ ಸೇಮ್ ಇದು ಸಿಂಕ್ ಆಗ್ತಾ ಇದೆ. ಇಲ್ಲೂ ಕೂಡ ದರ್ಶನ್ ಫ್ಯಾನ್ಸೇ ಧಮಕಿ ಹಾಕಿದ್ದಾರೆ, ಅಲ್ಲೂ ಕೂಡ ದರ್ಶನ್ ಅಲ್ಲಿಗೆ ಬರ್ತಾ ಇದೆ.
ಎಲ್ಲೇ ಹೋದ್ರು ಎಲ್ಲೇ ಹೋದ್ರೂ ವಾಪಸ್ ಅಲ್ಲಿಗೆ ಬರುತ್ತೆ.
ಹೌದು, ಖಂಡಿತ
ಒಳ್ಳೆ ಹುಡುಗ ಪ್ರಥಮ್ ಒಂದು ಟ್ವೀಟ್ ಮಾಡಿದಾರೆ, ಅದೊಂದ್ಸಲ ಓದ್ಬಿಡ್ತೀನಿ. I stand with Divya Spandana. Divya Spandana ಅಂದರೆ ರಮ್ಯಾ.
ಹೌದು.
ಎಲ್ಲರೂ ನಟಿ ರಮ್ಯಾ ಪರ ನಿಲ್ಲೋಣ, ಈಗಲೂ ನಾವು ರಮ್ಯರವರ ಆತ್ಮಗೌರವ ಪರ ನಿಲ್ಲದೆ ಹೋದರೆ ನಾವು ಕಲಾವಿದರಾಗೋಕೆ ನಾಚಿಕೆ ಆಗಬೇಕು. ಕನ್ನಡ ಚಿತ್ರರಂಗವನ್ನು ಭಯದಿಂದ ಮುಕ್ತಗೊಳಿಸೋಣ. ಇಷ್ಟೆಲ್ಲ ಆದರೂ ಜಾಣ ಕಿವುಡರಾಗಿರೋ ಪುಣ್ಯಾತ್ಮ ಕಲಾವಿದರಿಗೆ ದೇವರು ನೂರು ಕಾಲ ಆಯಸ್ಸು ನೀಡಲೆಂದು ಪ್ರಾರ್ಥನೆ. ಅವ್ರ ಇದೇ ಸ್ಟೈಲು, ಪ್ರಥಮ್ ಅವ್ರ ಸ್ಟೈಲ್ ಇದು.
ಹ್ಮ್.
ನಾವೆಲ್ಲರೂ ಕೂಡ ನಟಿ ರಮ್ಯಾ ಪರವಾಗಿ ನಿಲ್ಲೋಣ ಅಂತಿದ್ದಾರೆ. ಆದರೆ ಅಲ್ಲಿ ಇನ್ನೊಬ್ರು ಎಂಟ್ರಿ ಕೊಟ್ಟಿದ್ದಾರೆ, ರಕ್ಷಿತಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ವಿಜಯಲಕ್ಷ್ಮಿ.